ನೀವು ಅದು ನೋಡಲೇಬೇಕು, ನೀವು ಇಲ್ಲಾಂದರೆ ಮೋಸ ಹೋಗಿದ್ದೀರಾ ಅಂತಲೇ ಅರ್ಥ.
ಏ ಹುಡುಗಿ ನೋಡತಾಳ.
ಏನು ಮಾಡಿಲ್ಲ ಇನ್ನ ನೀವು?
ಏನು?
ಪೇ ಮಾಡರಾ?
ಪೇ ಮಾಡಿ.
ಸತೀಶ್ ಅಂತ ಯೂಟ್ಯೂಬಲ್ಲಿ ನೋಡಿದ್ದೆ ನಾನು.
ಹೌದಾ? ಹಾಂ, ನಾನೇ ಅಣ್ಣ. ಪೆಟ್ರೋಲ್ ಕಡಿಮೆ ಇದೆ, ನಡೀರಿ ಪೆಟ್ರೋಲ್ ಹಾಕ್ಸೋಣ. Petrol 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 petrol. Ayyappa, ಅಂತ ಹಾಕ್ತಾರಾ? ಏನು ಎಷ್ಟೊಂದು ಜನ ತುಂಬವ್ರೆ ಪೆಟ್ರೋಲ್ ಬಂಕಲ್ಲಿ. ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ. ಅಣ್ಣ ಖುಷಿ. ಅಣ್ಣ 510 ಹಾಕಣ. 1510. ನಾನು
1010 195, 195. 500 ಏನು ಏನು ಮಾಡಿಲ್ಲ ಇನ್ನ ನೀವು?
ಏನು ಪೇ ಮಾಡಿಲ್ಲ, ಮಾಡಬೇಕು.
ಪೇ ಮಾಡರಾ?
ಯಾವ್ದಿದ್ದ? 510. ಇಲ್ಲೋಡಿಗ. ಏಯ್ ಗಾಳಿ ಬೇರೆ ಹೊಡಿಸ್ಬೇಕು ಮಗ.
ಏ ಹುಡುಗಿ ನೋಡತಾಳ.
ಏನು ಬ್ರೋ, ವ್ಲಾಗ್ ಮಾಡ್ತೀರಾ?
ಅಣ್ಣ?
ಯೂಟ್ಯೂಬ್ ವ್ಲಾಗ್ ಮಾಡ್ತೀರಾ?
ಹಾಂ ಹೌದಣ್ಣ.
ಯಾವ ಚಾನಲ್?
Sanchari Satish ಅಂತ, Sanchari Satish ಅಂತೇಳಿ.
ಇವಾಗ ಮಾಡ್ತಾ ಇದ್ದೀರಾ?
ಹಾಂ, ಇವಾಗ ಮಾಡ್ತಾ ಇದ್ದೀನಿ. ಹಾಂ, ಬನ್ನಿ ಹೋಗಿ.
ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ?
ಅಣ್ಣ 1.3 ಇದ್ದಾರೆ ಅಣ್ಣ. ಹಾಂ.
ಏನು ಟ್ರಾವೆಲ್ ಕಂಟೆಂಟ್ ಹಾಕ್ತೀರಾ?
ಹಾಂ ಹೌದು, ಮೋಟೋ ಬ್ಲಾಗಿಂಗ್ ಹಾಕ್ತೀನಿ.
ಇದು ನೋಡಿ
ಅಲ್ಲ, ಹೊನ್ನಾವರಕ್ಕೆ ಹೋಗಿದ್ದು ನೀವೇನಾ?
ಅಣ್ಣ.
ಹೊನ್ನಾವರ ಶಂಕರ್ನಾಗನ ಮನೆ ಎಲ್ಲ ಹೋಗಿದ್ರು. Sanchari Satish ಅಂತ ಯೂಟ್ಯೂಬಲ್ಲಿ ನೋಡಿದ್ದೆ ನಾನು.
ಹೌದಾ? ಹಾಂ, ನಾನೇ ಅಣ್ಣ. ಎಲ್ಲಿ ಹೋಗಿದ್ದೀನಿ ಹೇಳಿ?
ಹೊನ್ನಾವರ, ಗೋಕರ್ಣ, ಮುರುಡೇಶ್ವರ.
1 ಅವರ. ಹಾಂ, ಮುರುಡೇಶ್ವರ ಆ ಕಡೆ ಹೋಗಿದ್ದೆ ನೋಡಿದ್ರಾ?
ಹಾ, ನೋಡಿದೆ.
Thanks bro. ಮುಂದ್ಗಡೆ, ಹಿಂದ್ಗಡೆ, ಹಿಂದ್ಗಡೆ ಅಂತಣ್ಣ. ನೀವೆಲ್ಲಾದರೂ ಪೆಟ್ರೋಲ್ ಬಂಕ್ಸಲ್ಲಿ ಅಲ್ಲಿ ಇಲ್ಲಿ ಹೋದರೆ ನೀವು ಹಾಕ್ತಾ ಇರ್ತಾರಲ್ಲ, ಅಲ್ಲಿ ನಂಬರ್ಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. 1 2 3 ಈ ಥರ ಸ್ಟಾರ್ಟ್ ಆಗಬೇಕು. ಒಂದಕ್ಕಿಂತ ಏನಾದರೂ 10, 15, 20ರಿಂದ ಏನಾದರೂ ಸ್ಟಾರ್ಟ್ ಆಗಿದ್ದೀರ ಅಂದರೆ ನೀವು ಪಕ್ಕ ಮೋಸ ಹೋಗಿದ್ದೀರ ಅಂತ ಅರ್ಥ. ನೀವು ಧೈರ್ಯವಾಗಿ ಕೇಳಿ, ನೀವು ಅಂಜಕ್ಕೆ ಹೋಗಬೇಡಿ. ಅಲ್ಲಿ ಒಳಗಡೆ ಅವ್ರ ಮ್ಯಾನೇಜರ್ ಅವರೆಲ್ಲ ಅವ್ರ ಹತ್ರ ಇರ್ತಾರೆ. ನೀವು ಹೋಗಿ ನೀವು ಅದನ್ನು ಕನ್ಫರ್ಮ್ ಆಗಿ ನೀವು ಅದನ್ನ ನೋಡಲೇಬೇಕು. ನೀವು ಇಲ್ಲಾಂದರೆ ಮೋಸ ಹೋಗಿದ್ದೀರಾ ಅಂತಲೇ ಅರ್ಥ. ಹಂಗೆ ಅವ್ರು ಗನ್ ಹಿಡಿಯುವಾಗ ಪದೇ ಪದೇ ಈ ಥರ ಬಿಟ್ಟು ಬಿಟ್ಟು ಹಾಕ್ತಾ ಇರ್ತಾರೆ. ಆ ಥರ ಮಾಡೋಕೆ ಹೇಳ್ಬೇಡಿ. ಫುಲ್ಲು ಅದನ್ನು ಬಿಟ್ಟು ಬಿಡೋಕೆ ಹೇಳಿ. ಆಟೋಮೆಟಿಕ್ ಮಾಡೋಕ್ಕೆ ಒಂದು ಸಲ ಒತ್ತಿಟ್ಬಿಟ್ರೆ ಅದು ಬಿಡೋಕೆ ಹೇಳಿ. ಪದೇ ಪದೇ ಈ ಥರ ಏನಾದರೂ ಒತ್ಬಿಟ್ಟು ಒತ್ಬಿಟ್ಟು ಏನಾದರೂ ಪೆಟ್ರೋಲ್ ಹಾಕ್ತಿದ್ರೆ ನೀವು ನಿಜವಾಗ್ಲೂ ಮೋಸ ಹೋಗಿದ್ದೀರಾ ಅಂತ. ಅದರಲ್ಲಿ ಪೆಟ್ರೋಲ್ ಅವರು ಈ ಥರ ಸ್ಟೋರ್ ಮಾಡ್ಕೋತಾರೆ, ಅವ್ರಿಗೆ ಟೆಕ್ನಿಕ್ ಗೊತ್ತಿರುತ್ತೆ. ನೀವು ಪೆಟ್ರೋಲ್ ಹಾಕ್ಸುವಾಗ ತುಂಬ ಪೆಟ್ರೋಲ್ ಬಂಕ್ ಬಲ್ಲಿ ಈ ಥರ ಆಗುತ್ತೆ. ನೀವು ಧೈರ್ಯವಾಗಿ ಅಲ್ಲಿ ಆ ಥರ ಏನೋ ಮೋಸ ಆದರೆ ಧೈರ್ಯವಾಗಿ ಕೇಳಿ. ನಿಮ್ಮ ಜೊತೆ ಯಾರು ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಧೈರ್ಯವಾಗಿ ಕೇಳಿ. ಯಾಕಂದರೆ ದುಡ್ಡು ಸುಮ್ಮ ಸುಮ್ಮನೆ ಎಲ್ಲ ನಮಗೆಲ್ಲ ದುಡ್ಡೇನು ಫ್ರೀಯಾಗಿ ಬರೋಲ್ಲ, ಅವರೆಲ್ಲ ಮೋಸ ಮಾಡ್ತಾಯಿರ್ತಾರೆ. ನೀವು ಧೈರ್ಯವಾಗಿ ಕೇಳಿ, ಏನು ಅಂಜಕ್ಕೆ ಹೋಗಬೇಡಿ. ಇಷ್ಟು ನಿಮಗೆ ಪೆಟ್ರೋಲ್ ಬಂಕಲ್ಲಿ ಯಾವ ಥರ ಮೋಸ ಆಗ್ಬೋದು ಅಂತೇಳಿ ತೋರಿಸ್ತಾ ಇದ್ದೆ. ಹಂಗೆ ಇನ್ನೊಂದು ಕೂಡ ಮೋಸ ಆಗುತ್ತೆ. ನೀವು ಇವಾಗ ಬೇರೆ ಯಾರಿಗೋ 100 ರುಪೀಸ್ ಹಾಕಿರ್ತಾರೆ, ನೀವು ಹೋಗಿ 500 ರುಪೀಸ್ ಹೋಗಿ ಹಾಕ್ಸ್ತೀರಾ, ಅದು 100 ಕೂಡ ಹಂಗೆ ಸ್ಟಾರ್ಟ್, ಹಂಗೆ 100ಇಂದನೇ ಸ್ಟಾರ್ಟ್ ಆಗುತ್ತೆ. ನೀವು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸುವಾಗ ನೀವು ಆ ಜೀರೋ ಇದೆಯಲ್ಲ ಅಂತೇಳಿ ಫಸ್ಟು ನೀವು ಚೆಕ್ ಮಾಡಬೇಕಾಗಿದ್ದು ಅದು. ನೀವು ಜೀರೋ ಫಸ್ಟು ಚೆಕ್ ಮಾಡಿ. ಕೆಲವೊಂದು ಪೆಟ್ರೋಲ್ ಬಂಕಲ್ಲಿ ನೀವು ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಆ ಥರ ಪೆಟ್ರೋಲ್ನ ಮೋಸ ಮಾಡ್ತಾ ಇರುತ್ತೆ. ಈ ಥರ ಜಾಸ್ತಿ ಬೈಕ್ಗಳೆಲ್ಲ ಈ ಥರ ಆಗಲ್ಲ, ಯಾಕಂದರೆ ಕಾರ್ಗಳಲ್ಲಿ ಜಾಸ್ತಿ ಈ ಥರ ಆಗುತ್ತೆ. ಯಾಕಂದರೆ ಬೈಕ್ಗಳಲ್ಲಿ ನಾವೆಲ್ಲ 200, 300 ಅಥವಾ 500ವರೆಗೂ ಹಾಕ್ಸ್ಬೋದು. ಆದರೆ ಕಾರ್ಗಳಲ್ಲಿ 3000, 4000ವರೆಗೂ ಹಾಕ್ತಾ ಇರ್ತೀವಿ. ಅಲ್ಲಿ ತುಂಬ ಮೋಸ ಆಗುತ್ತೆ. ನೀವು ಯಾವಾಗಲೂ ಯಾವುದೇ ಪೆಟ್ರೋಲ್ ಬಂಕಲ್ಲಿ ಹೋದಾಗ ನೀವು ಇವೆಲ್ಲ ನಾ ಹೇಳಿದ್ನಲ್ಲ, ಈ ವಿಷಯ ಎಲ್ಲ ನೀವು ನೆನಪಲ್ಲಿ ಇಟ್ಕೊಳ್ಳಿ. ನೀವು ಪೆಟ್ರೋಲ್ನ ಕರೆಕ್ಟಾಗಿ ಹಾಕ್ಸ್ಕೊಳ್ಳಿ, ನೋಡ್ಕೊಂಡು ಹಾಕ್ಸ್ಕೊಳ್ಳಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋನ ನೋಡ್ತಾಯಿರಿ. ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಇವತ್ತಿನ ವೀಡಿಯೋ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ಕೊತೀರಿ ಫ್ರೆಂಡ್ಸ್. ಬರ್ತೀನಿ, ನಮಸ್ಕಾರ.